ಪ್ರಧಾನಿಗಳಾದ ರಾಮಗೌಡ್ರೆ, ಸೋಮನ ಗೌಡ್ರೆ ಹಾಗೂ ಆತ್ಮೀಯರಾಗಿರ್ತಕ್ಕಂಥ ಕೃಷ್ಣಮಣ್ಣವರೇ, ಮಹೇಶ್ ಅವರೇ, ಲೇಪಾಕ್ಷಿ ಅವರೇ, ಈ ಒಂದು ಭಾಗದ ನಾಯಕರಾಗಿರ್ತಕ್ಕಂಥ ತಿರುಮಲಣ್ಣನವರೇ ಹಾಗೂ ಎಲ್ಲ ನಮ್ಮ ಶಾಲೆಯ ಶಿಕ್ಷಕ ಬಂಧುಗಳೇ, ಸಿಬ್ಬಂದಿಯವರೇ, ಅಡಿಗೆಯವರೇ ಹಾಗೂ ಪ್ರಶಿಕ್ಷಣಾರ್ಥಿಗಳಾಗಿ ಬಂದಂಥ ಪವಿತ್ರ ಮತ್ತು ಸುಷ್ಮಾ ಮೇಡಮ್ ಅವರೇ ಹಾಗೂ ಈ ಶಾಲೆಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳೇ ಹಾಗೂ ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಈ ಗಣರಾಜ್ಯೋತ್ಸವದ ಬಗ್ಗೆ ನಾನು ಹೇಳಕ್ಕೆ ಏನು ಉಳಿದಿಲ್ಲ ಅನಿಸುತ್ತೆ. ಯಾಕಂತಂದ್ರೆ ಸುಮಾರು ವಿಷಯಗಳನ್ನ ಎಲ್ಲರೂ ಸವಿಸ್ತಾರವಾಗಿ ಹೇಳಿದ್ದಾರೆ. ಕರಡು ರಚನಾ ಸಮಿತಿ ಮತ್ತು ಸಮಿತಿಗಳನ್ನ ಆ ದಿನದಂದು ನೇಮಕ ಮಾಡಿ ಈ ಒಂದು ಸಂವಿಧಾನವನ್ನ ರಚನೆ ಮಾಡಿದಂತ ಡಾಕ್ಟರ್ BR Ambedkar ಅವರಿಗೆ ಈ ಒಂದು ಸ್ಮರಿಸುತ್ತಾ ಈ ದಿನದ ಒಂದು ಪ್ರಾಸ್ತಾವಿಕ ನುಡಿಯನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಈಗೇನು ನನಗೆ ಸನ್ಮಾನವನ್ನು ಮಾಡಿದಾರ, ಆ ಸನ್ಮಾನವನ್ನು ಕಾರಣ ಶಾಲೆಯ ಒಂದು ಅಭಿವೃದ್ಧಿ ಹಾಗೂ ಒಳ್ಳೆಯ ಫಲಿತಾಂಶ. ಅದಕ್ಕೆಲ್ಲ ಮಕ್ಕಳು ಮತ್ತು ಊರಿನ ಹಿರಿಯರು ಹಾಗೂ ನಮ್ಮ ಎಲ್ಲ ಶಿಕ್ಷಕ ಸಿಬ್ಬಂದಿಯವರೇ ಕಾರಣ ಅಂತ ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಇದ್ದೀನಿ. ಹಾಗೂ ಶಿಕ್ಷಣದಲ್ಲಿ ಸ್ವಲ್ಪ ಕೆಲವು ವಿಷಯಗಳು ಮಕ್ಕಳಿಗೆ ಕಷ್ಟ ಆಗಿದಾವಂತ ಈಗ ಸೋಮನಗೌಡರು ತಿಳಿಸಿದ್ರು. ಅದಕ್ಕಾಗಿ ನಾವು ನುರಿತ ಒಂದು ಶಿಕ್ಷಕರನ್ನ ಈ ಒಂದು 10 ದಿನದಲ್ಲಿ 5 ಜನ ಶಿಕ್ಷಕರನ್ನ ವಿಶೇಷ ತರಗತಿಗಳಾಗಿ ಸಮಾಜ, ವಿಜ್ಞಾನ ಹಾಗೂ ಇಂಗ್ಲಿಷ್ ವಿಷಯಗಳನ್ನ ಒಂದು ದಿನ ಪೂರ್ತಿ ಬೋಧನೆಯನ್ನು ಮಾಡಿಸಿ ಅವರನ್ನು ನಾವು ಬೀಳ್ಕೊಟ್ಟಿದ್ದೀವಿ. ಮಕ್ಕಳಿಗೆಲ್ಲ ಅರ್ಥ ಆಗಿತ್ತಿಲ್ಲ ಅಂತ ನಾವು ಬಂದು ಕ್ಲಾಸ್ ರೂಮ್ನಲ್ಲಿ ಕೇಳಿದ್ವಿ ನಿಮ್ಮನ್ನೆಲ್ಲ, ಹೌದಾ? ಇನ್ನ ಸುಮಾರು 47, 48 ದಿನ ಇರ್ಬೇಕಲ್ಲ ಎಕ್ಸಾಮ್ ಇರೋದ್ರಿಂದ ಅಷ್ಟರೊಳಗೆ ಇನ್ನೂ ನುರಿತ ಶಿಕ್ಷಕರನ್ನ ನಾನು ಕರೆಸಿ ಪಾಠವನ್ನು ಬೋಧನೆ ಮಾಡಿಸ್ತೀನಿ. ಯಾಕಂತಂದ್ರೆ ಎಲ್ಲರೂ ಎಲ್ಲದನ್ನ ಕಲ್ತಿರೋರಿರಲ್ಲ. ಕೆಲವೊಂದು ವಿಚಾರಗಳನ್ನ, ಕೆಲವೊಂದು ವಿದ್ಯೆಯನ್ನ ಬುದ್ಧಿಯನ್ನ ಕಲ್ತಿರ್ತಾರೆ. ಎಲ್ಲರೂ ಎಲ್ಲವನ್ನು ಕಲ್ತಿರೋಕ್ಕಾಗಲ್ಲ. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನಾವು ಹೊರಗಿನ ಒಂದು ಶಿಕ್ಷಕರನ್ನ ಕರೆಸಿ ಪಾಠವನ್ನ ಮಾಡಿಸ್ತಕ್ಕಂಥ ವ್ಯವಸ್ಥೆಯನ್ನ ನಾನು ಮಾಡ್ತೀನಂತ ಈ ಸಂದರ್ಭದಾಗೆ ಹೇಳ್ತೀನಿ. ಆಮೇಲೆ ನಿಮ್ಮೆಲ್ಲರ ಮುಂದೆ ಒಂದು ವಿಷಯ ತಿಳಿಸ್ತಾ ಇದ್ದೀನಿ. ಆಲ್ರೆಡಿ ಲೆಟರ್ ಕೊಟ್ಟಿದ್ದೀನಿ, ಮತ್ತೆ ಅವ್ರನ್ನ ಕಮ್ಯುನಿಕೇಶನ್ ಹೇಳಿದ್ದೀನಿ. ವಿದ್ಯಾರ್ಥಿನಿಯರಿಗೆ ಶೌಚಾಲಯ ಸ್ಯಾಂಕ್ಷನ್ ಆಗೈತೆ. ಮೋಸ್ಟ್ಲಿ ಈ ಒಂದು ವಾರದಲ್ಲಿ ಬಂದು ಅವರು ಜಾಗವನ್ನು ನೋಡಿ ಕಟ್ಟಡವನ್ನು ಪ್ರಾರಂಭ ಮಾಡ್ತಾರೆ. ನಾನು ನಿನ್ನೆ ಚಿಕ್ಕಸೋಮಣ್ಣ ಅವ್ರ ಮುಂದೆನೂ ಈ ವಿಷಯವನ್ನು ಇದೆ ಅಂತಲೂ ಹೇಳಿದೆ ನಾನು. ಹಾಗಾಗಿ ಎಷ್ಟು ಸಾಧ್ಯ ಅಷ್ಟೊಂದು ಕೆಲಸಗಳನ್ನು ಮಾಡ್ಕೊಂತ ಹೋಗೋದು. 2023-24ನೇ ಸಾಲಿಗೆ ಉತ್ತಮ ಫಲಿತಾಂಶ ಬಂದದಕ್ಕಾಗಿ ತಮ್ಮ ಶಾಲೆಯನ್ನು 100% ರಿಸಲ್ಟ್ ಕೊಟ್ಟಂಥ ಶಾಲೆಯನ್ನು ಜಿಲ್ಲಾ ಮಟ್ಟದಲ್ಲಿ ಗೌರವಿಸಿ ಶಾಲೆಗೆ 25,000 ದೇಣಿಗೆಯನ್ನು ನೀಡ್ತೀವಿ ಅಂತಂದು ಅಕೌಂಟ್ ನಂಬರ್ ಇಸ್ಕೊಂಡಿದ್ದಾರೆ. ನಾವು ಅಮೌಂಟನ್ನು ಕೊಟ್ಟರು. ಆಮೇಲೆ 24-25 ಸಾಲ ಅಂದರೆ 25-26ನೇ ಸಾಲಿಗೆ ಒಬ್ಬೇ ಹುಡುಗ ಒಂದೇ ವಿಷಯದಲ್ಲಿ ಫೇಲ್ ಆದ, ಇಲ್ಲಾಂದ್ರೆ 100% ರಿಸಲ್ಟ್ ಆಗೋದು, ಶಾಲೆಗೆ 25,000 ಅಮೌಂಟು ಬರೋದು. ಅಮೌಂಟ್ ಬರೋದ್ರಿಂದ ಶಾಲೆಯಲ್ಲಿರ್ತಕ್ಕಂಥ ಗ್ರಂಥಾಲಯ ಇರ್ಬೋದು, ವಿಜ್ಞಾನದ ಪ್ರಯೋಗಾಲಯ ಇರ್ಬೋದು, ಇವುಗಳಿಗೆ ನಾವು ದುಡ್ಡನ್ನು ಬಳಸಬೇಕಾಗತ್ತೆ. ನೀವೆಲ್ಲರೂ 100% ಪಾಸಾಗಿ ಪ್ರಯತ್ನ ಪಟ್ಟರೆ ಈ ಶಾಲೆ ಅಭಿವೃದ್ಧಿ ಆಗ್ತತೆ, ಈ ಊರಿನ ಹೆಸರು ಜಿಲ್ಲಾ ಮಟ್ಟಕ್ಕೆ ಹೋಗ್ತತೆ, ರಾಜ್ಯ ಮಟ್ಟಕ್ಕೆ ಹೋಗ್ತತೆ. ಹಾಗಾಗಿ ನೀವೆಲ್ಲರೂ ಈ ಸಾರಿ ಪೂರ್ಣ ಪ್ರಮಾಣದ ಫಲಿತಾಂಶ ತಂದುಕೊಡ್ತೀರಂತಂದು ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು. ಆಮೇಲೆ ಶಿಕ್ಷಕ ದಿನ ಒಂದೇ ಒಂದು ವಿಚಾರ, ಈ ವರ್ಷ ಚೆಸ್, ಚದುರಂಗ ಮತ್ತು ಕಬಡ್ಡಿ ಇವೆರಡೂ ರಾಜ್ಯ ಮಟ್ಟಕ್ಕೆ ಹೋಗಿದ್ದಾವೆ. ರಾಜ್ಯ ಮಟ್ಟಕ್ಕೆ ಹೋಗಿರ್ತಕ್ಕಂಥ ಮಕ್ಕಳಿಗೆ ವೇದಿಕೆ ಮೇಲಿರ್ತಕ್ಕಂಥವ್ರು ಸನ್ಮಾನ ಮಾಡಿ. ಆಮೇಲೆ ನಿನ್ನೆ ಮೊನ್ನೆ ಕೂಡ ನಮ್ಮ ಮಕ್ಕಳು ವಿಜ್ಞಾನ ಚಿತ್ರ ಬರೆಯೋದ್ರ ಮುಖಾಂತರ ಆ ಒಂದು ನೆನಪಿನ ಶಕ್ತಿ ಪರೀಕ್ಷೆಯಲ್ಲಿ ಬರ್ಲಂತಂದು ನಮ್ಮ ಬೊಮ್ಮನೇಶ್ವರ ಶ್ರಮವಹಿಸಿ ಮಾಡಿದ್ದಾರೆ. ಅದರಲ್ಲಿ ವಿಜೇತರಾದಂಥ ಮಕ್ಕಳಿಗೆ ಬಹುಮಾನವನ್ನು ಕೊಡಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಈ ಒಂದು 77ನೇ ಗಣರಾಜ್ಯೋತ್ಸವದ ಕುರಿತಾಗಿ.